ಅದರಲ್ಲಿ ಮತ್ತಿದು ಕೈಲಾಸ ಅಂತ ಒಂದು ವಾತಾವರಣವಿದೆ ಈ ಘನಲಿಂಗ ರುದ್ರಮುನಿಯವರ ಮಠ. ಪೂಜ್ಯರು ಬಂದ ಮೇಲೆ ಈ ಮಠ ಎಷ್ಟು ಪ್ರಗತಿ ಆಗಿದೆ ಅಂದರೆ ಸಾಕಷ್ಟು ಪ್ರಗತಿ ಮಾಡಿದ್ದಾರೆ. ಮೊದಲು ನಾವು ನೋಡಿದ್ದೇವೆ ಸಣ್ಣಗಿದ್ದಾಗ, ಇಲ್ಲಿ ಎಷ್ಟು ಪ್ರಗತಿ ಇರಲಿಲ್ಲ. ಆದರೆ ಪೂಜ್ಯರು ಬಂದ ಮೇಲೆ ಒಳ್ಳೆಯ ಅನುಭವ ಮಂಟಪ, ಅಲ್ಲಿ ದಾಸೋಹ ಭವನ, ಇನ್ನಿತರ ಕಾರ್ಯಕ್ರಮಗಳು, ಸಾಕಷ್ಟು ಧಾರ್ಮಿಕ ಸಾಮಾಜಿಕ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇವತ್ತು ಧರ್ಮ ಸೇವೆಯನ್ನು ಮಾಡ್ತಿದ್ದಾರೆ. ಧರ್ಮದ ಪ್ರಚಾರ, ಧರ್ಮ ಸೇವೆ, ತತ್ವ ತತ್ವ ಪ್ರಚಾರ ಎಲ್ಲ ರೀತಿಯಿಂದ ಅವರು ಸಮನ್ವಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ತತ್ವಗಳು ನಿಜಕ್ಕೂ ಇಂಥ ಗುರುಗಳಿಂದ ಒಂದು ಒಂದು ಊರಲ್ಲಿ ಒಂದು ವಾದಿ ಒಂದು ಧಾರ್ಮಿಕ ವಾತಾವರಣ ಬೆಳೀತದೆ. ಪ್ರವಚನ ಬಗ್ಗೆ ಹೇಳಬೇಕಾದ್ರೆ ಸತ್ಸಂಗದ ಬಗ್ಗೆ ಭಾಳಷ್ಟು ವಿಷಯಗಳು ಅದಕ್ಕೆ ಹೇಳ್ಬೋದು. ಸತ್ಸಂಗ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ, ವೀರ ಸಂಸ್ಕೃತಿಯಲ್ಲಿ, ಲಿಂಗಾಯತ ಸಂಸ್ಕೃತಿಯಲ್ಲಿ, ಎಲ್ಲ ಧರ್ಮ ಸಂಸ್ಕೃತಿ ಸತ್ಸಂಗ ಭಾಳ ಮಹತ್ವ ಕೊಟ್ಟಾರೆ. ಸತ್ಸಂಗ ಬೇಕೇ ಬೇಕು. ಸತ್ಸಂಗದಿಂದ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡೋದ್ರಿಂದ ಏನಾಗ್ತದೆ, ಅಕ್ಕಮಹಾದೇವರು ಒಂದು ವಚನ ಹೇಳ್ತಾರೆ, ಅಯ್ಯ ನಿಮ್ಮ ಅನುಭಾವಿಗಳ ಸಂಘದಿಂದ ನನ್ನ ಮನಸ್ಸು ಶುದ್ಧವಾಯಿತು, ಅಯ್ಯ ನಿಮ್ಮ ಅನುಭಾವಿಗಳ ಸಂಘದಿಂದ ನನ್ನ ತನು ಶುದ್ಧವಾಯಿತು, ಅಯ್ಯ ನಿಮ್ಮ ಅನುಭಾವಿಗಳ ಸಂಘದಿಂದ ನನ್ನ ಪ್ರಾಣ ಶುದ್ಧವಾಯಿತು, ಅಯ್ಯ ನಿಮ್ಮ ಅನುಭಾವಿಗಳ ಸಂಘದಿಂದ ನನ್ನ ಭಾವ ಶುದ್ಧವಾಯಿತು ಅಂತ ಕೇಳ್ತಾರೆ ಅವರು. ಈ ತನು ಮನ ಭಾವಗಳ ಶುದ್ಧೀಕರಣ ಆಗಬೇಕಾದ್ರೆ ಇಂಥ ಸತ್ಸಂಗಗಳು ಮೇಲಿಂದ ಮೇಲೆ ಆಗ್ತಾ ಇರಬೇಕು. ಅಜ್ಜವ್ರು ನಾನು ಕೇಳಿದೆ, ಪ್ರತಿ ಸೋಮವಾರ ಮತ್ತು ಗುರುವಾರ ಇಲ್ಲಿ ಇಂಥ ಕಾರ್ಯಕ್ರಮ, ಸತ್ಸಂಗ ಕಾರ್ಯಕ್ರಮ ನಡೀತಾ ಇರ್ತವೆ. ಮುಂದಿನ ವರ್ಷ ನಮ್ಗೆ ಗುರುಗಳ ಇಚ್ಛೆ ಪಟ್ಟರೆ ಪ್ರತಿನಿತ್ಯ ಇಲ್ಲಿ ಆಗ್ಬೋದು. ವಿನಂತಿ, ಪ್ರತಿನಿತ್ಯನೂ ಬರೀ ಗುರುವಾರ ಶುಕ್ರ ಸೋಮವಾರ ಯಾಕೆ, ಪ್ರತಿನಿತ್ಯ ಇಂಥ ಕಾರ್ಯಕ್ರಮ ನಡೀತಾ ಇರಲಿ. ಇಲ್ಲಿ ಅನುಭವ ಮಠದಲ್ಲಿ ಪ್ರತಿನಿತ್ಯ ಮೂವತ್ತು ದಿವಸ ಮಾಡ್ತಾರೆ ಇವರು ಶಿವಾನಂದ ಸ್ವಾಮಿಗಳು. ಅದೇ ರೀತಿ ಬ ನಮ್ಮ ಬಸವೇಶ್ವರ ದೇವಸ್ಥಾನದಲ್ಲಿ ಸಹ ನಮ್ಮ ಬೊಳೆಯವರು ಹೇಳಿದ್ರು, ಅಲ್ಲಿ ಒಂದು ತಿಂಗಳ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿ ಅದ್ವೈತಾನಂದ ಸ್ವಾಮಿಗಳು ಬಂದಾರೆ. ಈ ರೀತಿಯಾಗಿ ಕಲ್ಯಾಣದಲ್ಲಿ ಅಲ್ಲೇ ಪ್ರತಿಯೊಂದು ಕಡೆ ನಡೆದವು ಕಾರ್ಯಕ್ರಮಗಳು. ಇಂಥ ಕಾರ್ಯಕ್ರಮ ನಡೆದ್ರಿಂದ ಏನಾಗ್ತದೆ, ಊರಲ್ಲಿ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗ್ತದೆ, ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗ್ತದೆ, ಜನರಲ್ಲಿ ಧಾರ್ಮಿಕ ಮನೋಭಾವ ಬೆಳೀತದೆ. ಯಾಕಂದರೆ ಇವತ್ತು ಜನರಿಗೆ ಏನು ಬೇಕಾಗಿದೆ, ಒಂದು ಶಾಂತಿ ಬೇಕಾಗಿದೆ, ಸಮಾಧಾನ ಬೇಕಾಗಿದೆ. ಲೌಕಿಕವಾಗಿ ಎಲ್ಲರೂ ಸಾಕಷ್ಟು ಕೆಲಸಗಳು ಆಗ್ಯಾವ, ಇವತ್ತು ಅಭಿವೃದ್ಧಿ ಆಗಿದೆ, ಆದ್ರೆ ಮಾನಸಿಕವಾಗಿ ನೆಮ್ಮದಿ ಇಲ್ಲ ಜನರಿಗೆ, ಸುಖ ಇಲ್ಲ, ಶಾಂತಿ ಇಲ್ಲ. ಅದನ್ನು ಸುಖ ಶಾಂತಿ ಕೊಡಬೇಕಾದ್ರೆ ನಾವು ಇಂಥ ಸತ್ಸಂಗ ಭಾಗವಹಿಸಬೇಕು, ಶರಣರ ಗುರುಗಳ ಒಂದು ಹಿತವಚನ ಕೇಳಬೇಕಾಗ್ತದೆ. ಜೇಡ ಜೇಡದಾಸರ ಹೇಳೋ ಜನ ಒಂದು ವಚನ ಹೇಳ್ತಾರೆ, ಕರಿ ಮಿತ್ತಡವನ್ನೇ ಸಿರಿ ಮಿತ್ತಡವನ್ನೇ ನಿಂತಪ್ಪ ರಾಜ್ಯ ಮಿತ್ತಡ ಅಂತ ಹೇಳ್ತಾರೆ. ಯಾವುದು ನನ್ಗೆ ಬೇಡ ಅಂತಾರೆ ಅವರು. ಶ್ರೀಮಂತಿಗೆ ಬೇಡ, ಒಂದು ರಾಜ್ಯ ಕೊಡ್ತಾರೆ ಬೇಡ, ನಮ್ಗೇನು ಬೇಡ್ತಾರೆ ಅವರು? ನಿಮ್ಮ ಶರಣರ ಸುಳ್ಳುಡಿ ಒಂದು ಅರ್ಧಗಳಿಗೆ ನಿಂತ ನಿತ್ಯ ಕಾಣ ರಾಮನಾಥ ಅಂತ. ಅಂದ್ರೆ ನಿನ್ನ ಶರಣರು ಮಹಾತ್ಮರು ಒಂದು ಒಳ್ಳೆಯ ನುಡಿಗಳು ಒಂದು ಅರ್ಧ ತಾಸು ಕೊಟ್ಟರೆ ಸಾಕು ನನಗಂತಾರೆ, ನಮ್ಗೆ ಯಾವುದು ಬೇಡ ಅಂತಾರೆ. ಇಂಥ ಸತ್ಸಂಗ ಅಷ್ಟು ಮಹತ್ವ ಕೊಟ್ಟಾರೆ. ಅದು ಸತ್ಸಂಗದಲ್ಲಿ ಬಹಳಷ್ಟು ಒಂದು ಬೆಲೆ ಇದೆ, ಅದಕ್ಕೊಂದು ಸ್ಥಾನ ಇದೆ, ಅದಕ್ಕೊಂದು ಆತ್ಮ, ಅದು ಸತ್ಸಂಗ ಪ್ರತಿಯೊಂದು ಧರ್ಮದ ಆತ್ಮ ಇದ್ದಂಗೆ ಅದು ಸತ್ಸಂಗ. ಸತ್ಸಂಗ ಅಂದ್ರೆ ಯಾವ ಧರ್ಮ ಇಲ್ಲ. ಅದಕ್ಕಾಗಿ ಇಂಥ ಸತ್ಸಂಗ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರಬೇಕಾಗ್ತದೆ. ರವಿ ಶ್ರೀ ಶ್ರೀ ರವಿಶಂಕರ್ ಸಾಹೇಬರು ಹೇಳ್ತಾರೆ ಅವರು ಒಂದು ವಚನದಲ್ಲಿ, ಒಂದು ಅವರು ಮಂತ್ರ ಅವರು Shri Shri Ravishankar art of living ಬೆಂಗಳೂರಲ್ಲಿ ಅವರು ಸ್ಥಾಪನೆ ಮಾಡಿದ್ದಾರೆ.
ಅಲ್ಲಿ ಬೆಂಗಳೂರು ದೊಡ್ಡ ಆಶ್ರಮ ಮಾಡ್ಯಾರ ಅವರು. ಸಾವಿರಾರು ಮಂದಿ ಭಕ್ತರಾಗ್ಯಾರ ಅವ್ರಿಗೆ. ಇಡೀ ದೇಶ ವಿದೇಶದಲ್ಲಿ ಅವರ ಆಶ್ರಮ ಆಗ್ಯಾವ. ರವಿಶಂಕರ ಗುರೂಜಿಯವರು ಕೇಳಬೇಕು ಯಾರು, ಶ್ರೀ ಶ್ರೀ ರವಿಶಂಕರ್ ಅವರು. ಅವರು ಸಾಧನೆ, ಸೇವೆ ಮತ್ತು ಸತ್ಸಂಗ ಮೂರು ಪಾಯಿಂಟ್ ಹೇಳ್ತಾರೆ ಅವರು. ಇದೇ ಅವ್ರ ಐ ಮೂರು ಸೂತ್ರ ಮೇಲೆ ಅವರು ಅರ್ಥ ಮಾಡಿಸ್ತಾರೆ ಅವರು. ಸಾಧನೆ.